ಎಸ್ಎಸ್ಎಲ್ಸಿ ಪರೀಕ್ಷೆಗಾಗಿ ತಾಲೂಕಿನಲ್ಲಿ ಎಲ್ಲಾ ಪೂರ್ವ ಸಿದ್ಧತೆ ಕೈಗೊಳ್ಳಲಾಗಿದ್ದು, ತಾಲೂಕಿನ ಮೂವತ್ತಾರು ಪ್ರೌಢಶಾಲೆಯ ಎರಡ್ ಸಾವಿರದ ಮುನ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆಯಲಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಆರ್ ಮುಂಚೆ ತಿಳಿಸಿದರು. ಒಟ್ಟು ಎರಡ್ ಸಾವಿರದ ಮುನ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆಯಲಿದ್ದಾರೆ. ಪರೀಕ್ಷಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ನಿಗಾ ವಹಿಸಲಾಗಿದೆ. ಪರೀಕ್ಷಾ ಕೊಠಡಿಗಳಲ್ಲಿ ವಿದ್ಯಾರ್ಥಿಗಳಿಗಾಗಿ ಅಗತ್ಯ ಸ್ವಚ್ಛತೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಮಾರ್ಚ್ ಇಪ್ಪತ್ತೊಂದರಿಂದ ಪರೀಕ್ಷೆಗಳು ಆರಂಭವಾಗಲಿದ್ದು, ಏಪ್ರಿಲ್ ನಾಲ್ಕಕ್ಕೆ ಮುಕ್ತಾಯಗೊಳ್ಳಲಿದೆ ಎಂದರು.
ಪ್ರತಿ ಕೇಂದ್ರದಲ್ಲಿ ಸಿ ಸಿ ಟಿ ವಿ, ಎಲ್ಲ ರೂಮ್ಗಳಲ್ಲಿ, ಎಲ್ಲ ವರಾಂಡದಲ್ಲಿ ಸಿ ಸಿ ಟಿ ವಿಗಳನ್ನು ಅಳವಡಿಸಿದ್ದೀವಿ. ಹೋದ ವರ್ಷ ಪರೀಕ್ಷೆ ಸಂಪೂರ್ಣವಾಗಿ ವೆಬ್ ಕ್ಯಾಮ್ರಾದಲ್ಲಿ ಅಳವಡಿಸಿದ್ದಾರೆ. ವೆಬ್ ಕ್ಯಾಮ್ರಾದಲ್ಲೇ ಪರೀಕ್ಷೆ ನಡೆದಿದೆ. ಈ ಸಲನೂ ಕೂಡ ಆ, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ನಿಯಮದಂತೆ ಪ್ರತಿ ಸೆಂಟರ್ದಲ್ಲಿ ಪ್ರತಿ ರೂಮಿನಲ್ಲೂ ವೆಬ್ ಕ್ಯಾಮ್ರಾ ಇದೆ. ವೆಬ್ ಕ್ಯಾಮ್ರಾ ಈಗಾಗಲೇ ಅದು ವೆಬ್ ಕ್ಯಾಮ್ರಾದ ಎಲ್ಲ ಪ್ರೊಸೆಸ್ ಎಲ್ಲ ಮುಗಿದಿದೆ. ಪ್ರೊಸೆಸ್ ಮುಗಿದು ಇವತ್ತೇ ಟ್ರೈ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಕೂತಿದ್ದು ಇವತ್ತೇ ಸರ್, ಎಲ್ಲ ಕಡೆ ನಮ್ಮದು ಇವತ್ತೇ ಟ್ರೈ ಮಾಡ್ತಾ ಇದ್ದಾರೆ. ಈ C C T V web system ಈ ಸಾರಿ ಏನಾಗಿದೆ ಅಂದ್ರೆ, ಹೋದ ಸಲ ನಾವು ತಾಲೂಕು ಹಂತದೊಳಗೆ ಇಲ್ಲೇ ಕೂತು ನಮ್ಮ ಸಿಬ್ಬಂದಿಯನ್ನು ಜೋಡಿಸಿ ಇಲ್ಲೇ ಸಿ ಸಿ ಟಿ ವಿ ನೋಡ್ತಿದ್ದೀವಿ, ನಾವೆಲ್ಲ ಗೈಡ್ ಮಾಡ್ತಿದ್ದೀವಿ. ಈ ಸಾರಿ ಏನ್ ಮಾಡಿದ್ರೆ ಸಂಪೂರ್ಣ ಜಿಲ್ಲಾ ಹಂತಕ್ಕೆ ಮಾತ್ರ ನೋಡುವಂಥದ್ದು. ವೆಬ್ ಕ್ಯಾಮ್ರಾ ಏನೇ ಇದು ಇದ್ರೂ ಕೂಡ ಜಿಲ್ಲಾ ಹಂತದಲ್ಲಿ ವೀಕ್ಷಣೆ ಮಾಡಲಿಕ್ಕೆ ತಂಡವನ್ನ ರಚಿಸಿದ್ದಾರೆ. ಜಿಲ್ಲಾ ಹಂತದಲ್ಲಿ ಹ್ಯಾಕ್ ಮಾಡಿದ್ದಾರೆ ಅಂದ್ರೆ, ನಮ್ಮ ತಾಲೂಕಿನ ಇಬ್ಬರು ಜನ ನೋಡಲ್ ಅಧಿಕಾರಿಗಳನ್ನ ನಾವು ನೇಮಿಸಿದ್ದೀವಿ. ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳನ್ನ ಬೇರೆ ತಾಲೂಕಿಗೆ ಹಾಕ್ತಾರೆ. ಬೇರೆ ತಾಲೂಕಿನ ನೋಡಲ್ ಅಧಿಕಾರಿಗಳು ನಮ್ಮ ತಾಲೂಕಿನ ಮಾಹಿತಿಯನ್ನ ನೋಡ್ತಾರೆ. ಅದು ಬಹಳ ಸಿಸ್ಟಮೆಟಿಕ್ ಆಗಿ ಪರೀಕ್ಷೆ ಬಂದ ಕುರಿತು ವೆಬ್ ಕ್ಯಾಮ್ರಾ ಸಿಸ್ಟಮ್ ಅನ್ನು ನಾವು ನಾವು ಈ ಇಲಾಖೆ ನಮ್ದು ಈ ವರ್ಷ ಮಾಡಿದಂಥದ್ದಾಗಿದೆ.
ಈ ವೇಳೆ ಮಾತನಾಡಿದ ತಾಲೂಕಾ ಪಂಚಾಯತ್ನ ಇಒ ಈರಣ್ಣ ವಾಲಿ ಮಾತನಾಡಿ, ಮೊಬೈಲ್ ಆಪ್ ಮೂಲಕ ಎಲ್ಲಾ ಕೇಂದ್ರಗಳ ಪರೀಕ್ಷಾ ಕೇಂದ್ರಗಳ ಸಿಸಿಟಿವಿ ದೃಶ್ಯಗಳ ವೀಕ್ಷಣೆ ನಡೆಸಲಾಗ್ತಾ ಇದೆ. ಹೀಗಾಗಿ ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಬೇಕು. ಮುಂಜಾಗ್ರತಾ ಕ್ರಮವಾಗಿ ನೂರ ಎಂಟು ಆಂಬ್ಯುಲೆನ್ಸ್ ಅನ್ನ ಕಾಯ್ದಿರಿಸಬೇಕು. ಬಿಸಿಲು ಜಾಸ್ತಿ ಇರೋದ್ರಿಂದ ಪ್ರತಿ ಕೇಂದ್ರದಲ್ಲಿ ಓಆರ್ಎಸ್ ಪಾಕೆಟ್ಗಳನ್ನು ಸಂಗ್ರಹಿಸಿ ಇಡುವಂತೆ ಸೂಚಿಸಿದ್ರು. ಇನ್ನು ಸಭೆಯಲ್ಲಿ ಉಪ ತಹಸೀಲ್ದಾರ್ ರಶ್ಮಿ ಜಕಾತಿ, ಆರೋಗ್ಯಾಧಿಕಾರಿ ಪುಷ್ಪಲತಾ, ದೈಹಿಕ ಶಿಕ್ಷಣಾಧಿಕಾರಿ ಎಸ್ ಬಿ ಹಳಿಗೌಡರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vijay Mahantesh Arkeri, K M N Kannada news, Kagwad.